ಸಾಯಿ ಮಂದಿರದ 6ನೇ ವಾರ್ಷಿಕೋತ್ಸವ ಹಾಗೂ ಗುರುಪೂರ್ಣಿಮಾ. ಕುಕನೂರು ಪಟ್ಟಣದ ಗವಿಶ್ರೀ ನಗರದಲ್ಲಿರುವ ಶಿರಡಿ ಸಾಯಿಬಾಬಾ ದೇವಸ್ಥಾನದ 6ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಇದೇ ದಿನಾಂಕ 21 ರವಿವಾರ ಗುರು ಪೂರ್ಣಿಮಾದಂದು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಬೆಳಗ್ಗೆ 5:15ಕ್ಕೆ ಸಾಯಿಬಾಬಾರಿಗೆ ಕಾಕಡ ಆರತಿ, 6 ಗಂಟೆಗೆ ಸುಪ್ರಭಾತ, 7 ಗಂಟೆಗೆ ಸಾಯಿಬಾಬಾ ಮೂರ್ತಿಗೆ ಅಭಿಷೇಕ, 8 ಗಂಟೆಗೆ ಸ್ತೋತ್ರ ಪಠಣ, 10 ಗಂಟೆಗೆ ಸಾಯಿಬಾಬಾ ಭಕ್ತರಿಂದ ಗುರುಪೂರ್ಣಿಮಾ ವಿಶಿಷ್ಟ ಭಜನೆ, ಅಮೂಲ ಸಾಂಬಶಿವರಾವ್ ರಚಿಸಿದ ಅಮೂಲ ಶಿರಡಿ ಸಾಯಿ ತತ್ವ ಬೋಧಾಮೃತ ಪುಸ್ತಕಗಳಿಂದ ಸತ್ಸಂಗ ಪ್ರಸಂಗಗಳು ನೆರವೇರಿದವು. ಮಧ್ಯಾಹ್ನ 12 ಗಂಟೆಗೆ ಕಾಕಡ ಆರತಿ, 1 ಗಂಟೆಯಿಂದ ಪ್ರಸಾದ ವಿತರಣೆ, ಸಂಜೆ 6:15ಕ್ಕೆ ಆರತಿಯೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡವು ಎಂದು ಶಿಕ್ಷಕರಾದ ಯಲ್ಲಪ್ಪ ಹಳದ್ ತಿಳಿಸಿದರು. ಮತ್ತು ಇಲ್ಲಿ ವಿಶೇಷವಾಗಿ ಶ್ರೀ ಶಿರಡಿ ಸಾಯಿ ಮಂದಿರದ ಸಮಿತಿಯ ವತಿಯಿಂದ ವಿಶೇಷವಾದ ಉದ್ಯಾನವನ ನಿರ್ಮಾಣ ಮಾಡಿದ್ದು, ವಿಶೇಷವಾಗಿ ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರು ಮತ್ತು ವೃದ್ಧರು ಕುಳಿತುಕೊಳ್ಳಲು ಅತ್ಯಂತ ಕಾಳಜಿಯಿಂದ ಹಾಸನದ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಸಸಿ ಗಿಡಗಳು ಮತ್ತು ಹುಲ್ಲು ಹಾಸಿಗೆಯ ನಿರ್ಮಾಣ ಮಾಡಲಾಗಿದೆ ಮತ್ತು ಮಕ್ಕಳು ಆಟವಾಡಲು ಜಾರುವ ಬಂಡೆ ಮತ್ತು ಜೋಕಾಲಿಯನ್ನ ಕೂಡ ನಿರ್ಮಿಸಲಾಗಿದೆ. ಜಿಟಿ ಜಿಟಿ ಬಿಟ್ಟು ಬಿಡದೆ ಮಳೆಯ ನಡುವೆಯೂ ಭಕ್ತಾದಿಗಳು ಬಂದು ದರ್ಶನವನ್ನ ಪಡೆದು ಪ್ರಸಾದ ಸೇವೆಯನ್ನ ಸ್ವೀಕರಿಸಿದರು. ವ್ಯವಸ್ಥಾಪಕರಾದ ಅಮೂಲ್ಯ ಸಾಂಬಶಿವರಾವ್ ಗುರುಗಳು, ದೇವಸ್ಥಾನದ ಸೇವಾ ಕಾರ್ಯಕರ್ತರಾದ ರವಿ ಜಕ್ಕ, ನೀಲಕಂಠಪ್ಪ ಬಣ್ಣದ ಬಾವಿ, ಫಕೀರಪ್ಪ ಭಜಂತ್ರಿ, ಬಸವರಾಜ ಬಡಿಗೇರ್, ಮಲ್ಲಯ್ಯ ಮುಳುಗುಂದ ಮಠ, ನಾರಾಯಣಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ಇಲ್ಲಿ ನೀವು ಬಂದಂಥ ಭಕ್ತರು ಕೂಡ ವೀಕ್ಷಿಸಬಹುದು. ಸಾಯಿ ಮಂದಿರದಲ್ಲಿ ಸಾಯಿ ದರ್ಶನದ ಜೊತೆಗೆ ವಿಶೇಷವಾಗಿ ಮಕ್ಕಳು ಮತ್ತು ವೃದ್ಧರು ಕೂಡ ಆಗಮಿಸಿ ತಮ್ಮ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವ ಒಂದು ಸುಂದರವಾದ ಉದ್ಯಾನವನ್ನು ಕೂಡ ನಿರ್ಮಿಸಲಾಗಿದೆ. ನಮ್ಮ ಕುಕನೂರಿನ ಒಂದು ಈ ಉದ್ಯಾನವನ, ಹಲವಾರು ಕಡೆ ಉದ್ಯಾನಗಳು ಇರಬಹುದು, ಆದರೆ ವಿಶೇಷವಾಗಿ ನಮ್ಮ ಸಾಯಿ ಮಂದಿರದ ಈ ಉದ್ಯಾನವನವನ್ನು ಬಹು ಕಾಳಜಿಯಿಂದ, ಅಂದರೆ ಯಾವುದೇ ಥರದ ಫಲಾಪೇಕ್ಷೆಗಳಿಲ್ಲದೆ ಅತಿ ಖುಷಿಯಿಂದ ಇದನ್ನು ಡೆವಲಪ್ಮೆಂಟ್ ಮಾಡಲಾಗಿದೆ. ಹಾಗೂ ಅದೇ ರೀತಿ ಇದನ್ನು ಮೇಂಟೈನು ಕೂಡ ಮಾಡಿಕೊಂಡು, ಅಂದರೆ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಕೂಡ ಕಷ್ಟವಾಗಿದ್ದರೂ ಕೂಡ ಇದನ್ನು ಎಲ್ಲ ಭಕ್ತರೊಂದರು ಕೂಡ ಆಗಮಿಸಿದ ಭಕ್ತರೊಂದರು ಇದರ ಸದುಪಯೋಗ ತಗೊಳ್ಳಿ ಅಂತ ಅತಿ ಸುಂದರವಾಗಿ ಈ ಒಂದು ಉದ್ಯಾನವನವನ್ನು ಇಲ್ಲಿ ನಿರೂಪಿಸಲಾಗಿದೆ. ಚಿಕ್ಕ ಮಕ್ಕಳು ಬಂದು ಆಟ ಆಡಲಿಕ್ಕೆ ಮತ್ತು ಹಿರಿಯರು ವಿಶ್ರಾಂತಿ ತೆಗೆದುಕೊಳ್ಳಲಿಕ್ಕೆ ಇದು ಒಂದು ಉತ್ತಮವಾದಂತಹ ಉದ್ಯಾನವನ ಆಗಿದೆ ಅಂತ ಹೇಳಲು ಇಚ್ಛಪಡುತ್ತೇನೆ. ಸಾಯಿ ಮಂದಿರದ 6ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಈ ದಿನ ಈ ಒಂದು ನಮ್ಮ ಕುಕನೂರಿನ ಗವಿಶ್ರೀ ನಗರದ ಸಾಯಿ ಮಂದಿರದಲ್ಲಿ ಸಾಯಿ ಮಂದಿರದ ಟ್ರಸ್ಟ್ ವತಿಯಿಂದ ಹಾಗೂ ಕುಕನೂರಿನ ಎಲ್ಲ ಸಮಸ್ತ ಸಾಯಿ ಭಕ್ತ ವೃಂದದಿಂದ ಸಾಯಿ ಬೆಳಿಗ್ಗೆನೆ ಇವತ್ತಿನ ದಿನ ಬೆಳಿಗ್ಗೆಯಿಂದನೇ ಪೂಜಾ ಕಾರ್ಯಕ್ರಮ ಪ್ರಾರಂಭವಾಗಿದ್ದು ಹಾಗೂ ಮಧ್ಯಾಹ್ನ ಪ್ರಸಾದ ಸೇವೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ಈ ಒಂದು ಗುರುವಂದನಾ ಕಾರ್ಯಕ್ರಮ ನಿಮಿತ್ತವಾಗಿ ಮತ್ತು ವಾರ್ಷಿಕೋತ್ಸವ ಅಂಗವಾಗಿ ನಡೆದಿರುವಂತಹ ಈ ಕಾರ್ಯಕ್ರಮದಲ್ಲಿ ಕುಕನೂರಿನ ಸಕಲ ಸದ್ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದು, ಅದೇ ರೀತಿ ಮಳೆಯ ಒಂದು ತೊಂದರೆಯಲ್ಲಿಯೂ ಕೂಡ ಸಕಲ ಸದ್ಭಕ್ತರು ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಸಾಯಿ ಅವರ ಕೃಪಾಕಟಾಕ್ಷಕ್ಕೆ ಸಾಕ್ಷಿಯಾಗಿದ್ದಾರೆ ಎಂದು ಹೇಳುತ್ತೇನೆ.